ಬೆಂಗಳೂರಿನ ಹಲಸೂರಿನಲ್ಲಿರುವ ಲಕ್ಷ್ಮೀಪುರದ ಒಂದನೇ ಮುಖ್ಯ ರಸ್ತೆಯಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹೆಲ್ತ್ ಅಂಡ್ ಎಜುಕೇಷನ್ ಫೌಂಡೇಶನ್ ಎನ್ಜಿಒ ವತಿಯಿಂದ ನಗರ ಮತ್ತು ಗ್ರಾಮೀಣ ಸಮುದಾಯಗಳಲ್ಲಿ ಮಕ್ಕಳಿಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಡ್ರಗ್ಸ್, ಮಕ್ಕಳ ಕಳ್ಳ ಸಾಗಾಣಿಕೆ, ಒಳ್ಳೆಯ ಸ್ಪರ್ಶ, ಕೆಟ್ಟ ಸ್ಪರ್ಶ ಮತ್ತು ಕೈ ತೊಳೆಯುವುದು, ನೈರ್ಮಲ್ಯದ ಬಗ್ಗೆ ಶಾಲಾ ಮಕ್ಕಳಲ್ಲಿ ಜಾಗೃತಿ ಮೂಡಿಸಲು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಸರ್ಕಾರಿ ಅಧಿಕಾರಿಗಳ ಬೆಂಬಲದೊಂದಿಗೆ ಸಮುದಾಯದ ಮಕ್ಕಳಿಗೆ ಅಧಿಕಾರಿಗಳಿಂದ ಮಕ್ಕಳ ಕಳ್ಳ ಸಾಗಾಣಿಕೆ ಬಗ್ಗೆ ಜಾಗೃತಿ ಮೂಡಿಸುವ ಮಾಹಿತಿಗಳನ್ನು ನೀಡಿದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ರಾಜೇಶ್, ಸಿವಿ ರಾಮನ್ ಆಸ್ಪತ್ರೆ ಸೂಪರಿಂಟೆಂಡೆಂಟ್ ಬೆಂಗಳೂರು, ಡಾಕ್ಟರ್ ಆನಂದ್ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹೆಲ್ತ್ ಅಂಡ್ ಎಜುಕೇಷನ್ ಫೌಂಡೇಶನ್, ಇಂದಿರಾನಗರ police ಠಾಣೆಯ ಸಬ್ ಇನ್ಸ್ಪೆಕ್ಟರ್ ವಿನೋದ್ ಕುಮಾರ್, ತಿಪ್ಪೇಸ್ವಾಮಿ ಡಿ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಬೆಂಗಳೂರು ಪೂರ್ವ, ವಿಮಲ್ ಗೋಪಿನಾಥ್, ಗಿರೀಶ್ ಕುಮಾರ್. ಈ ಕಾರ್ಯಕ್ರಮಗಳನ್ನು ಆಯೋಜಿಸಿದ ವಿಜಯ್ ಹಾಗೂ ಆನಂದ್ ಮತ್ತು ತಂಡದವರು, ಲಕ್ಷ್ಮೀಪುರ ಹಲಸೂರಿನ ಮಕ್ಕಳು ಮತ್ತು ಯುವತಿಯರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಹಾರ್ಲಿಕ್ಸ್, ಬೂಸ್ಟ್ ಪುಸ್ತಕಗಳು ಮತ್ತು ಪೆನ್ಸಿಲ್ ಬಾಕ್ಸ್ ಮಕ್ಕಳಿಗೆ ಬಂದಂತಹ ಅತಿಥಿಗಳಿಂದ ವಿತರಣೆ ಮಾಡಿಸಿದರು. ಯೂನಿಲಿವರ್ ಮತ್ತು ತಂಡದವರು ಈ ಕಾರ್ಯಕ್ರಮದ ಪ್ರಾಯೋಜಕರಾಗಿದ್ದರು. ಬಂದಂತಹ ಅತಿಥಿಗಳಿಗೆ ಬಿಆರ್ ಅಂಬೇಡ್ಕರ್ ಹೆಲ್ತ್ ಅಂಡ್ ಎಜುಕೇಷನ್ ಫೌಂಡೇಶನ್ ವತಿಯಿಂದ ಸನ್ಮಾನಿಸಿದರು.
ಡಾಕ್ಟರ್ ಅಂಬೇಡ್ಕರ್ ಹೆಲ್ತ್ ಅಂಡ್ ಎಜುಕೇಶನ್ ಟ್ರಸ್ಟ್ ಆ, ಲಕ್ಷ್ಮೀಪುರ ಆ, ಆನಂದ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಕಾರ್ಯಕ್ರಮ ಆಯಿತು. ಸೊ ಅವರ ಟ್ರಸ್ಟ್ನ ಸದಸ್ಯರುಗಳು ಮತ್ತು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಮತ್ತು ಮಹಾ ಮಹಾ- ಮಹಿಳಾ ರಕ್ಷಣಾ ಘಟಕದಿಂದ ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಬಹಳ ಜನ ಮಕ್ಕಳು ಕೂಡ ಭಾಗವಹಿಸಿದ್ರು. ಮಕ್ಕಳಿಗೆ ಸ್ವಚ್ಛತೆ ಬಗ್ಗೆ ಇವತ್ತು ತಿಳುವಳಿಕೆ ಹೇಳಲಾಯಿತು. ಅದಲ್ಲದೆ ಕೂಡ ಡ್ರಗ್ ಅಬ್ಯೂಸ್ ಅಂದ್ರೆ ಏನು, ಡ್ರಗ್ಸ್ ಇಂದ ಡ್ರಗ್ಸನ್ನ ನಾವು ಯಾಕೆ ಡ್ರಗ್ಸ್ ಇಂದ ಹೊರತಾಗಿರ್ಬೇಕು, ಆಲ್ಕೋಹಾಲ್ ಅನ್ನ ಆಲ್ಕೋಹಾಲ್ ಮತ್ತೆ ಸ್ಮೋಕಿಂಗ್ನ ಯಾಕೆ ನಾವು ಅದರಿಂದ ಆ ಪಿಡುಗನ್ನ ಹೇಗೆ ಆ, ತಡೆಗಟ್ಟಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತು ಇಲ್ಲಿ ಒಂದು ಎಲ್ಲ ಕೆಲವರು ಭಾಷಣಗಳನ್ನು ಹೇಳಿದ್ರು. ಮಕ್ಕಳಿಗೂ ಕೂಡ ಅವ್ರ ಸ್ವಚ್ಛತೆ ಬಗ್ಗೆ ಎಲ್ಲ ತಿಳುವಳಿಕೆಯನ್ನ ಇವತ್ತು ನೀಡಲಾಯಿತು.
R Ambedkar Health and Education Foundation ಹಾಗೂ ಹಿಂದೂಸ್ತಾನ್ ಯೂನಿಲಿವರ್ ಸಂಸ್ಥೆ ಕಡೆಯಿಂದ ಉತ್ತಮವಾದ ಕಾರ್ಯಕ್ರಮವನ್ನು ಆಯೋಜಿಸಿದ್ರು. ಆ, ಮುಖ್ಯವಾಗಿ ಸ್ವಚ್ಛತಾ ಬಗ್ಗೆ ಹಾಗೂ ಮಕ್ಕಳಲ್ಲಿ ಡ್ರಗ್ಸ್ ಬಗ್ಗೆ ಅರಿವು ಮೂಡಿಸೋದು ಆ, ತುಂಬಾ ಒಳ್ಳೆ ಕಾರ್ಯಕ್ರಮ ಆಯೋಜಿಸಿದ್ರು. ನಾನು ಇದೇ ರೀತಿ ಹಿಂದೂಸ್ತಾನ್ ಯೂನಿಲಿವರ್ ಸಂಸ್ಥೆಯವ್ರಿಗೆ ಆ, ಸರ್ಕಾರಿ ಶಾಲೆಗಳ ಹತ್ರ ಹೋಗಿ ಸ್ವಲ್ಪ ಸಿ ಎಸ್ ಆರ್ ಫಂಡ್ಸ್ ಅಲ್ಲಿ ಏನಾಯ್ತು ಇದೇ ರೀತಿ ಆದಷ್ಟು ಇನ್ನ ಗೌರ್ಮೆಂಟ್ ಸ್ಕೂಲ್ಸ್, ಕಾಲೇಜಸ್ ಹತ್ರ ಹೋಗಿ ನಿಮ್ಮ ಇದರಿಂದ ಸ್ವಲ್ಪ ಅವ್ರಿಗೆ ಏನೋ ಸಹಾಯ ಆಗೋ ಥರ ಇದ್ರೆ ಮಾಡಬೇಕು ಅಂತ ತಮ್ಮಲ್ಲಿ ಕೋರ್ಕೊಂತೀನಿ. ಆ, ಧನ್ಯವಾದಗಳು. Thank you.
Venkatesh ಅಂತ ನಾವು ಲಕ್ಷ್ಮೀಪುರದಿಂದ ಮಾತಾಡ್ತಾ ಇದ್ವಿ. ಇವತ್ತೊಂದು ವಿಶೇಷ ದಿನ ಏನಂತಂದ್ರೆ, ಮಕ್ಕಳ ಒಂದು ಗ್ಲೋಬಲ್ ಅವೇರ್ನೆಸ್ ಆಗಿ ಹಮ್ಮಿಕೊಂಡಿದ್ದಾರೆ ನಮ್ಮ ಲಕ್ಷ್ಮೀಪುರದಿಂದ. Doctor Ambedkar Health and Education Association ಕಡೆಯಿಂದ ಈ ಒಂದು ಮಕ್ಕಳ ಒಂದು ವಿಶೇಷವಾಗಿ ಒಂದು ಅಭ್ಯರ್ಥನೆ ಮಾಡಿಕೊಂಡಿದ್ದಾರೆ. ಸೊ ಅದರಿಂದ ನಮ್ಮ ವಿಜಯ್ ಟೀಮ್ ಅವರು ನಮ್ಮ ಲಕ್ಷ್ಮೀಪುರದಿಂದ ಎಲ್ಲರೂ ಸೇರಿ ಮಕ್ಕಳಿಗೆ ಒಂದು ಗ್ಲೋಬಲ್ ಅವೇರ್ನೆಸ್ ಕೊಟ್ಟು ಹ್ಯಾಂಡ್ ವಾಶ್ ಬಗ್ಗೆ ಮತ್ತು ವಿಶೇಷವಾಗಿ ಅವರಿಗೆ ಮತ್ತು ಬಾಡಿ ಟಚ್ ಬಗ್ಗೆ ಹೇಳ್ಕೊಟ್ಟಿದ್ದಾರೆ ಮತ್ತು ಅದು ಡ್ರಗ್ಸ್ ಬಗ್ಗೆ ಹೇಳ್ಕೊಟ್ಟಿದ್ದಾರೆ. ಸೊ ಈ ರೀತಿ ನಾನಾ ವಿಷಯದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದಾರೆ. ಮಕ್ಕಳೆಲ್ಲ ತುಂಬ ಸಂತೋಷವಾಗಿ ಹಂಚ್ಕೊಂಡಿದ್ದಾರೆ. ಸೊ ಈ ಒಂದು ವಿಶೇಷಕ್ಕಾಗಿ ನಾವೆಲ್ಲರೂ ಲಕ್ಷ್ಮೀಪುರದಿಂದ ಇನ್ನೂ ಹೆಚ್ಚಿನ ಮಕ್ಕಳನ್ನ ನೆಕ್ಸ್ಟ್ ಕರ್ಕೊಂಡ್ಬಂದು ಅವ್ರಿಗೆ ಒಳ್ಳೆ ಆ, ವಿದ್ಯಾಭ್ಯಾಸ ಮತ್ತು ಮುಂದೆ ಎಜುಕೇಷನ್ ಬಗ್ಗೆ ಅವ್ರಿಗೆ ಅವೇರ್ನೆಸ್ ತಿಳ್ಕೊಡ್ಬೇಕಂತ ನಾವು ನಿಮ್ಮಲ್ಲಿ ಆ, ಬೇಡ್ಕೊತಾ ಇದ್ದೀವಿ.